ನಮಸ್ತೆ. ಅಮ್ಮ ಯಾಕೆ ಹಾಸ್ಪಿಟಲಲ್ಲಿದ್ದಾರೆ ಅಂತ ಅಂದ್ಕೊಂಡ್ರೆ, ಅಮ್ಮಂಗೆ ಸಣ್ಣ ಸರ್ಜರಿ ಇತ್ತು. ಸೊ ಅದಕ್ಕೆ ನಾನು ಅಮ್ಮನ ಹಾಸ್ಪಿಟಲ್ಗೆ ಅಡ್ಮಿಟ್ ಮಾಡಿದ್ವಿ.
ಇವತ್ತು ಏನಿತ್ತು ನಿಂಗೆ? ಎರಡು ಜಡೆ ಯಾರಮ್ಮ ಹಾಕಿದ್ದು? ಸ್ಕೂಲಲ್ಲಿ ಹಾಕೊಂಡಿದ್ದೆ ಎರಡು ಜಡೆ, ಅದಕ್ಕೆ ಇವಾಗ ಹಾಕ್ಸಿರೋದು ನಿನಗೆ. ಎಂಜಾಯ್ ಮಾಡಲಿ ಎರಡು ಜಡೆ ಹಾಕೊಂಡು ಅಂತ. ಕರ್ಕೊಂಡು ಹೋಗ್ತಿದ್ದೀರಾ ಸ್ಕ್ಯಾನ್ಗ?
ಪಾಪ ಅಮ್ಮನ ನೋಡಿದ್ರೆ ಅಯ್ಯೋ ಅನಿಸುತ್ತೆ. ಅವರು ಇದೇ ಫಸ್ಟು ಆಪ್ರೇಷನ್ ಮಾಡಿಸ್ಕೋತಿರೋದು. ಅವ್ರ ಆರೋಗ್ಯ ತುಂಬ ಚೆನ್ನಾಗಿತ್ತು. ಇತ್ತೀಚೆಗೆ ಅವ್ರಿಗೆ ಆರೋಗ್ಯ ಸಮಸ್ಯೆ ಆಗಿರೋದ್ರಿಂದ ಅವ್ರಿಗೆ ಆಪ್ರೇಷನ್ ಮಾಡಿಸ್ಲೇಬೇಕಿತ್ತು. ಅಮ್ಮ ಈಗ ಆಪ್ರೇಷನ್ ಥಿಯೇಟ್ರಿಗೆ ಹೋಗ್ತಿದ್ದಾರೆ. ಅವ್ರಿಗೆ ಒಂದು ಸ್ಕ್ಯಾನಿಂಗ್ ಅಂತ ಹೇಳಿ ನಾನು ಕಳಿಸ್ಕೊಟ್ಟೆ. ತುಂಬಾ ನನಗೆ ಅಳು ಬಂತು. ಆಪ್ರೇಷನ್ ಥಿಯೇಟ್ರ್ ಒಳಗಡೆ ಕರ್ಕೊಂಡು ಹೋದರು. ನಾನು ಹತ್ಕೊಂಡು ಮಲಗಿದ್ದೆ. ನನ್ನ ತಂಗಿ ನನಗೆ ತುಂಬ ಸಮಾಧಾನ ಮಾಡಿದ್ಲು. ಅಮ್ಮಂಗೇನೂ ಆಗಲ್ಲ ಅಕ್ಕ, ಬೇಗ ಹುಷಾರಾಗಿ ಬರ್ತಾರೆ ಅಂತೇಳಿ ನನಗೆ ತಮಾಷೆ ಮಾಡ್ತಾಯಿದ್ಲು. ಸ್ವಲ್ಪ ನನ್ನ ನಗ್ಸೋಕ್ಕೆ ಟ್ರೈ ಮಾಡ್ತಾಯಿದ್ಲು ನನ್ನ ತಂಗಿ.
ಅಮ್ಮ ಚೆನ್ನಾಗಿದೆಯಮ್ಮ ವಾಂಗಿಬಾತು? ನಮ್ಮ ಗೀತಕ್ಕ ಮಾಡಿರೋದು.
ಅಮ್ಮಂಗೆ ಆಪ್ರೇಷನ್ ಸಕ್ಸಸ್ ಆಗಿದೆ. ಅಮ್ಮನ ನೋಡಿ ನನಗೆ ತುಂಬಾ ಅಳು ಬಂತು. ಅವ್ರು ಯಾವತ್ತೂ ಹೀಗೆ ಮಲಗ್ದೋರಲ್ಲ. ನಾನು ಮತ್ತು ನಮ್ಮಕ್ಕ ತುಂಬಾ ಹತ್ಕೊಂಡ್ಬಿಟ್ವಿ. ಏನೋ ದೇವ್ರ ದಯದಿಂದ ಅಮ್ಮ ಹುಷಾರಾಗಿ ವಾರ್ಡ್ಗೆ ಶಿಫ್ಟ್ ಆದರು. ಅಮ್ಮಗೆ ಸಿಕ್ಕಾಪಟ್ಟೆ ಕಾಲು ನೋವು ಬರ್ತಾಯಿತ್ತು. ಹಾಗಾಗಿ ನಮ್ಮ ಗೀತಕ್ಕ ಬಂದು ಪಾಪ ಅವ್ರ ಕಾಲೆಲ್ಲ ಅಮ್ಕಿ, ಅವ್ರಿಗೆ ನೋವಾಗಬಾರ್ದು, ಅವ್ರು ನೋವಿದ್ದರೂ ಅವ್ರಿಗೆ ನೋವಿನ ಕಡೆ ಗಮನ ಕೊಡಬಾರ್ದು ಅಂತ ಅವ್ರನ್ನ ಮಾತಾಡಿಸ್ಕೊಂಡು ಪಾಪ ಕಾಲೆಲ್ಲ ನೀಬಿ ಅವರು ನನ್ನ ತಾಯಿ ಸೇವೆನ ಮಾಡ್ತಾಯಿದ್ರು. ಅಕ್ಕಗೆ ನಾನು ತುಂಬ thanks ಹೇಳ್ತೀನಿ. ನಮ್ಮ ತಾಯಿ ಬೇಗ ಗುಣ ಆದರು. ತುಂಬ ಚೆನ್ನಾಗಿ ನಾನು ನನ್ನ ತಂಗಿ ಎಲ್ಲರೂ ಮಾತಾಡಿಸ್ತಾ ಇದ್ವಿ, ನಗಿಸ್ತಾ ಇದ್ವಿ. ಅಮ್ಮ ಇಷ್ಟು ಬೇಗ ಗುಣ ಆಗ್ತಾರೆ ಅಂತ ನಾವು ನಿಜವಾಗ್ಲೂ ಅಂದ್ಕೊಂಡಿರಲಿಲ್ಲ. ಎಲ್ಲ ದೇವರ ದಯೆ, ನಿಮ್ಮೆಲ್ಲರ ಆಶೀರ್ವಾದ. ಅಮ್ಮ ಬೇಗ ಹುಷಾರಾದರು. ಎಲ್ಲರ ಜೊತೆ ಮಾತಾಡ್ತಾಯಿದ್ರು. ಎಲ್ಲರ ಜೊತೆ ಕುತ್ಕೊಂಡು ನಕ್ಕೊಂಡು ಮಾತಾಡ್ತಿದ್ದಿದ್ದು ನಮಗೆ ತುಂಬಾ ಖುಷಿ ಆಯಿತು. ನಮಗೆಲ್ಲ ಒಂದು ಕಡೆ ಭಯ ಆಗಿತ್ತು, ಅಮ್ಮ ಆಪ್ರೇಷನ್ ಆದಮೇಲೆ ಹೇಗಿರ್ತಾರೋ ಏನಾಗುತ್ತೋ ಅಂತ. ಆದರೆ ಎಲ್ಲ ಒಳ್ಳೆಯದಾಯಿತು. ನಮ್ಮ ಗೀತಕ್ಕ, ನಾನು ಎಲ್ಲರೂ ಕೂಡ ಅಮ್ಮನಿಗೆ ಚೆನ್ನಾಗಿ ನೋಡ್ಕೊಂಡ್ವಿ. ಹಾಗಾಗಿ ದೇವರು, ನಾವು ನಂಬಿರೋ ದೇವರು ನಮಗೆ ಕೈ ಬಿಟ್ಟಿಲ್ಲ.
ಬೇಜಾರಲ್ಲಿ ಇದ್ರೂ ಯಾಕೋ ಗೊತ್ತಿಲ್ಲ, ಈ ಒಂದು ಅಮ್ಮಂಗೆ ಆಪ್ರೇಷನ್ ಮಾಡಿರೋ ವಿಡಿಯೋ ಮಾಡಬೇಕು ಅನ್ನಿಸ್ತು. ಹಂಗಾಗಿ ಮಾಡಿದ್ದೀನಿ ಹೊರತು ಬೇರೆ ಎಲ್ಲ ಇದರಿಂದ ಏನೂ ಉದ್ದೇಶ ಇಲ್ಲ. ಕೆಲವೊಬ್ಬೊಬ್ರು ಅಂತಾರೆ, ನಾನು ಹಾಸ್ಪಿಟಲಲ್ಲಿ ಇದ್ದಿದ್ದು ವಿಡಿಯೋ ಹಾಕ್ದಾಗೆ ಅಂದರು, ಲೈಕ್ಸ್ಗೋಸ್ಕರ ವ್ಯೂಸ್ಗೋಸ್ಕರ ಹಾಸ್ಪಿಟಲಲ್ಲಿರೋ ವಿಡಿಯೋ ಎಲ್ಲ ಹಾಕಿದ್ದಾರೆ ಅಂತ. ಅದು ನಮಗೆ ಮನಸ್ಸಲ್ಲಿ ಒಂದು ಫೀಲಿಂಗ್ಸ್ ಇರುತ್ತೆ. ನಾವು ಕಷ್ಟದಲ್ಲಿದ್ದಾಗ ನಮ್ಮನ್ನು ಯಾರು ನೋಡಿರ್ತಾರೆ, ನಮಗೆ ಯಾರು ಆಗ್ತಾರೆ ಅನ್ನೋದು ಎಲ್ಲರಿಗೂ ಹೇಳ್ಕೊಂಬರೋದಕ್ಕಾಗಲ್ಲ. ಇದ್ರ ಮುಖಾಂತರ ಆದ್ರೂ ನಮ್ಮ ಕೈ ಹಿಡಿಯೋದಕ್ಕೆ ದೇವರು ಯಾರನ್ನಾದರೂ ಒಬ್ಬರು ಕಳಿಸಿರ್ತಾರೆ ಅನ್ನೋ ಉದಾಹರಣೆಗೆ ನಾನು ಈ ವಿಡಿಯೋ ಮಾಡಿ ಹಾಕ್ತಿರೋದೇ ಹೊರತು ಇದರಿಂದ ಯಾವ ಉದ್ದೇಶನೂ ಇಲ್ಲ. ಏನೋ ಇನ್ಸ್ಟಾಗ್ರಾಮಲ್ಲಿ ಹಾಕಿದ್ರೆ ಫಾಲೋವರ್ಸ್ ಆಗ್ತಾರೆ, ವ್ಯೂಸ್ ಬರುತ್ತೆ ಅನ್ನೋ ಉದ್ದೇಶ ಅಂತೂ ನನಗಂತೂ ಇಲ್ಲ.
ನಾನು ಯಾರು ಏನಂದರು, ಯಾವುದೇ ಥರ ಕಮೆಂಟ್ ಹಾಕ್ಸಿದ್ರು, ಯಾರೇ ಏನೇ ಮಾತಾಡಿದ್ರು ನಾನು ಯಾವುದಕ್ಕೂ ತಲೆ ಕೆಡಿಸ್ಕೊಳ್ಳಲ್ಲ. ನಾನು ಮಾಡಿರೋ ಒಳ್ಳೇದನ್ನೇ ನಮ್ಮಮ್ಮ ಇಷ್ಟು ಬೇಗ ಎದ್ದು ಓಡಾಡ್ತಾ ಇರೋದು. ಯಾಕಂದರೆ ಅವರಿಗೆ ಒಂದು ಆಪ್ರೇಷನ್ ಅಂದ್ಕೊಂಡು ಆಮೇಲೆ ಸ್ವಲ್ಪ ಏನೋ ಬೇರೆ ಪ್ರಾಬ್ಲಮ್ ಇತ್ತು ಅಂತ ಅವರಿಗೆ ಎರಡು ಆಪ್ರೇಷನ್ ಆಗಿದ್ದು. ದೇವ್ರ ದಯೆಯಿಂದ ಆಪ್ರೇಷನ್ ಆಗಿದ್ದ ದಿನವೇ ಅವ್ರು ಓಡಾಡಿದ್ದಾರೆ ಅಂದರೆ ಅದು ನಾನು ಮಾಡಿರೋ ಪುಣ್ಯ ಅಂತಲೇ ಅನ್ಕೋಬೋದು. ಅದರಲ್ಲೂ ನಮ್ಮ ಅಕ್ಕ ಎಷ್ಟು ಬ್ಯುಸಿ ಇರ್ತಾರೆ, ಅವ್ರು ನನಗೋಸ್ಕರ ಫ್ರೀ ಮಾಡಿಕೊಂಡು ಹಾಸ್ಪಿಟಲಲ್ಲೂ ಅಮ್ಮನ ನೋಡಿಕೊಂಡು ಮನೆಗೂ ಕರ್ಕೊಂಬಂದ್ಬಿಟ್ರು. ಅದು ರಾಯರ ದಯೆಯಿಂದ ಏನೂ ತೊಂದರೆ ಆಗದೆ ಆಪ್ರೇಷನ್ ಆಯಿತು. ರಾಯರನ್ನ ನಂಬಿದ್ರೆ ಕೈ ಬಿಡಲ್ಲ ಅನ್ನೋದಕ್ಕೆ ಇದೇ ಒಂದು ಉದಾಹರಣೆ.
ಸಾವೇ ಬಂದರು, ಮಣ್ಣೇ ಆದರು, ತಾಯಿ ಪ್ರೀತಿಗೆಂದೆಂದು ಕೊನೆಯಿಲ್ಲ. ತಾಯಿನೇ ಎಲ್ಲ ಬದಲಾಗೋದಿಲ್ಲ.